ಎಲ್ರಿಗೂ ನಮಸ್ತೆ. ಇವತ್ತು ಖುಷಿಯಾದ ದಿನ. ಇದು ಕಾರಣ ಇಷ್ಟೇ, ನಮ್ಮ ಕಿರಿಕ್ ಸಿನಿಮಾ ಅಂತ ಒಂದು ಸಿನಿಮಾ ಮಾಡಿದ್ವಿ. ಇಡೀ ಕರ್ನಾಟಕ ಜನತೆಗೆ ನಾನು ಸ್ಪೆಷಲ್ ಆಗಿ thanks ಹೇಳ್ತೀನಿ. ಯಾಕೆ ಅಂತಂದರೆ ಎರಡನೇ ವಾರದ ಹತ್ರ ಚೆನ್ನಾಗಿ ಹೋಗ್ತಿದೆ. ನಾನು ಕಂಡಂಗೆ ನಾಗಮಂಗಲ ಆಗಿರ್ಬೋದು, ಹುಣಸೂರು ಆಗಿರ್ಬೋದು, ಅದು ಬಿಟ್ಟರೆ ಬೆಂಗಳೂರಲ್ಲಿ ಮೀರಜ್ ಸಿನಿಮಾಸ್ ಆಗಿರ್ಬೋದು, ಗುರುಸಿದ್ದೇಶ್ವರ ಆಗಿರ್ಬೋದು, ಎಲ್ಲ ಕಡೆ ಸಕ್ಸಸ್ಫುಲ್ ಆಗಿದೆ. ಇದೇ ಖುಷಿನಲ್ಲಿ ಒಂದು ಸೇಮ್ ನಮ್ಮ ಮುಕ್ತಿನಾಗ ಫಿಲ್ಮ್ಸ್ ಲಾಂಛನದಲ್ಲಿ ಎರಡನೇ ಸಿನಿಮಾ ಸ್ಟಾರ್ಟ್ ಆಗ್ತಿದೆ. ಅದಕ್ಕೆ ನಾನೀಗ ಕ್ಯಾಮ್ರಾಮನ್ ಆಗಿದ್ದವನು ನಿರ್ದೇಶಕನ ಸ್ಥಾನವನ್ನು ಪಡ್ಕೊಂಡಿದ್ದೀನಿ. ಬಟ್ ಖುಷಿಯಾದ ವಿಚಾರ ಒಂದು ಕಡೆ ಆದರೆ ಒಂದು ಕಡೆ ಭಯ. ಏನಂತಂದರೆ, ಕ್ಯಾಮ್ರಾಮನ್ ಇದ್ದಾನು ಡೈರೆಕ್ಟ್ ಮಾಡ್ತಿದ್ದೀನಿ ಅಂತ ಅಂದಾಗ ಸ್ವಲ್ಪ ಭಯ ಆಗುತ್ತೆ. ಯಾಕೆಂದರೆ ಮೊದಲನೇ ಬಾರಿ ನಿರ್ದೇಶನಕ್ಕೆ ಕೈ ಹಾಕಿದ್ದೀನಿ. ನಮ್ಮೆಲ್ಲರ ಸಹಕಾರ ಅಂದರೆ ನಮ್ಮ ರುದ್ರಾರಾಧ್ಯ ಅಂದರೆ ನಮ್ಮ ಅಣ್ಣ ರಾಜೇಶ್ ಅಣ್ಣವರಾಗಿರ್ಬೋದು, ದೀಪಕ್ ಗೌಡ್ರಾಗಿರ್ಬೋದು, ನಮ್ಮ ನಾಗರಾಜ್ ಆಗಿರ್ಬೋದು, ಮತ್ತು ಹರೀಶ್ ಶೆಟ್ಟಿ ಆಗಿರ್ಬೋದು, ನಮ್ಮ ಕೋ ಪ್ರೊಡ್ಯೂಸರ್ ರಾಜೇಶ್ ದೇವಲಾಪುರ ಆಗಿರ್ಬೋದು, ಇವ್ರಿಗೆಲ್ರಿಗೂ ಸ್ಪೆಷಲ್ thanks. ನನ್ನ ಮೇಲೆ ನಂಬಿಕೆ ಇಟ್ಟು ಒಂದು ಒಳ್ಳೆ ಸಿನಿಮಾನ ಮಾಡಿ, ಒಂದು ಒಳ್ಳೆ ಕಥೆನ ಮಾಡಿ ಅಂತ ಹೇಳಿದರು. ಆ ನಿಟ್ಟಿನಲ್ಲಿ ಕತೆಗೆ ಕೈ ಹಾಕಿದ್ದೀವಿ. ಇದಕ್ಕೆ ಸ್ಪೆಷಲ್ ಆಗಿ ಕತೆಗೆ ಮೂಲಭೂತ ಅಂತ ಅಂದರೆ ನಮ್ಮ ರಾಜೇಶ್ ಅಣ್ಣನೇ ನಮ್ಮ ರೈಟ್ ಹ್ಯಾಂಡ್. ಯಾಕೆಂದರೆ ಕೆಲವೊಂದು ನೈಜ ಘಟನೆಗಳನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡ್ತಾಯಿದ್ವಿ. ನಮಗೆ ಸಿನಿಮಾ ಅಂತ ಅಂದಾಗ ಒಂದು ಇನ್ಸ್ಪಿರೇಷನ್ ಆಗುವಂಥದ್ದು ಏನಂತಂದರೆ ಓಮ್ ಆಗಿರ್ಬೋದು, ಜೋಗಿ ಆಗಿರ್ಬೋದು. ಈ ನಿಟ್ಟಿನಲ್ಲಿ ಒಂದು ಹೊಸತನದಲ್ಲಿ ಒಂದು ಹೊಸ ಸಿನಿಮಾ ಮಾಡಬೇಕು ಅಂತ ಅನ್ನಿಸ್ತು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ಎಲ್ಲ ಕಲಾವಿದರ ಆಯ್ಕೆ ಆಗಿರ್ಬೋದು, ತಂತ್ರಜ್ಞರ ಆಯ್ಕೆ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಎಲ್ಲದಕ್ಕೂ ನಾನು ಅದಕ್ಕೆ ನಿಮ್ಮ ಮುಂದೆ ಮಾತಾಡ್ತೀನಿ. ಇಡೀ ನನ್ನ ತಂಡಕ್ಕೆ thanks ಹೇಳ್ತಾ, ಹಾಗೆ ನನ್ನ ಕಿರಿಕ್ ಚಿತ್ರವನ್ನು ಗೆಲ್ಲಿಸಿದ್ದಕ್ಕೆ ಸ್ಪೆಷಲಿ ಕರ್ನಾಟಕ ಜನತೆಗೆ ನಾನು ಸ್ಪೆಷಲ್ thanks ಹೇಳ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ.
ನನ್ನ ಸಿನಿಮಾ, ಮೊದಲನೇ ಸಿನಿಮಾ ಕಿರಿಕ್ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನಗೊಳ್ತಾ ಇದೆ. ಎರಡನೇ ವಾರ ಮುನ್ನುಗ್ಗಿ ಮೂರನೇ ವಾರದ ಹತ್ರ ಕಾಲು ದಬಾಕ್ತಾ ಇದೆ. ಈ ಒಂದು ಯಶಸ್ವಿಗೆ ನಾನು ಇಡೀ ಚಿತ್ರತಂಡಕ್ಕೆ, ಎಲ್ಲ ನನ್ನ ಟೆಕ್ನಿಷಿಯನ್ಸ್ಗೆ, ಎಲ್ಲ ನಮ್ಮ ಪ್ರೊಡ್ಯೂಸರ್ಸ್ಗೆ, ನನ್ನ ಆತ್ಮೀಯ ಸ್ನೇಹಿತರುಗಳಿಗೆ, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನ್ನ ಮಾಧ್ಯಮ ಮಿತ್ರರು ನಾನು ಇಲ್ಲಿವರೆಗೂ ಪುಷ್ ಮಾಡಿರೋದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಈ ದಿನ ಏನಪ್ಪ ಅಂದರೆ ಇನ್ನೊಂದು ಎರಡನೇ ಸುದಿನ, ನನ್ನ ಎರಡನೇ ಸಿನಿಮಾ ಡೆಡ್ಲಿ ಅಂತ ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಹಾಗೂ ಅವ್ರಿಗೂ ನನ್ನ ಪ್ರೊಡ್ಯೂಸರ್ ನಾಲ್ಕು ಜನ, ಮೊದಲನೇ ಸಿನಿಮಾಗೆ ಇಬ್ಬರು ಪ್ರೊಡ್ಯೂಸರ್ ಇದ್ದರು, ಈ ಸಿನಿಮಾಗೆ ಇನ್ನಿಬ್ಬರು ಹುಲಿಗಳು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗತ್ತೆ, ಯಾಕಂದ್ರೆ ಒಂದು ಒಳ್ಳೆ ಟೀಮು ಯಾವಾಗ್ಲೂ ಒಂದು ಸಿನಿಮಾ ಮಾಡಿದಾಗ ಒಂದೇ ಸಿನಿಮಾಗೆ ಹೊಸ ತಂಡಗಳು ಇನ್ನೊಂದು ಸಿನಿಮಾ ಮಾಡೋ ಧೈರ್ಯ ಮಾಡಲ್ಲ ನಾನ್ ಕಂಡಂಗೆ. ಯಾಕೆ ಅಂದ್ರೆ ಅಲ್ಲೇ ನೋವು ತಿನ್ಬಿಟ್ಟಿರ್ತಾರೆ, ಒಂದ್ ಸಿನಿಮಾ ತರ್ಲಿಕ್ಕೆ ತುಂಬಾ ಕಷ್ಟವನ್ನ ಪಟ್ಟಿರ್ತಾರೆ. ಅಂಥದ್ರಲ್ಲಿ ಈ ಒಂದು ಒಳ್ಳೆ ತಂಡ ಎರಡನೇ ಸಿನಿಮಾವನ್ನ ಅನೌನ್ಸ್ ಮಾಡ್ತಾ ಇದೆ ಡೆಡ್ಲಿ ಅಂತ ಹೇಳಿ ಬಹಳ ಸಂತೋಷ ಆಗಿದೆ. ಜೊತೆಗೆ ಒಂದ್ ಸಿನಿಮಾ ಮಾಡ್ಬೇಕಾದ್ರೆ ಮನಸ್ತಾಪಗಳು, ಬೇಜಾರು ಏನೇನೋ ಆಗೋಗ್ಬಿಟ್ಟು ಟೀಮ್ ಒಡೆದೋಗುತ್ತೆ. ಆದ್ರೆ ಈ ತಂಡದಲ್ಲಿ ಆ ತರದ್ ಯಾವುದೂ ಆಗಿಲ್ಲ. ಹಳೆ ತಂಡ ಏನಿತ್ತು, ಹಳೆ ಕಲಾವಿದ್ರು ಸಿನಿಮಾದಲ್ಲಿ ಏನ್ ಮಾಡಿದ್ರು ಕಿರಿಕ್ ತಂಡ ಸಿನಿಮಾದಲ್ಲಿ, ಅದೇ ಕಲಾವಿದರುಗಳನ್ನ ಈ ಸಿನಿಮಾದಲ್ಲೂ ಕಂಟಿನ್ಯೂ ಮಾಡ್ಕೊಂಡು ಕಲಾವಿದರಿಗೆ ಒಂದು ಸಪೋರ್ಟ್ ಅನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಕೊಡುವಂತ ವಿಚಾರ. ಯಾಕೆ ಅಂತ ಹೇಳಿದ್ರೆ ಹೊಸ ತಂಡ ಕಟ್ಕೊಂಡ್ ಬಂದು ಅವತ್ತು ಅದೇ ಹೇಳದ್ನಲ್ಲ, ಲಾಸ್ಟ್ ಟೈಮ್ ಹೇಳಿದ್ದೆ ನಾನು, ಏನೂ ಇಲ್ಲದೆ ಆ ಸಿನಿಮಾವನ್ನ ಅದ್ಭುತವಾಗಿ ತೆರೆಗೆ ತಂದ್ರು. ಅವತ್ತು ಇಬ್ರು ಪ್ರೊಡ್ಯೂಸರ್ ಇದ್ರು, ಇವತ್ತು 4 ಜನ ಇದ್ದಾರೆ. ತಾಕತ್ ಜೋರಾಗಿದೆ. ಯಾಕೆ ಅಂದ್ರೆ ಕಮಿಟ್ಮೆಂಟ್ ಅಂದ್ರೆ ಅಲ್ಲಿ ಇಲ್ಲಿ ಕಾಂಪ್ರ ಆಗಿ ಸಿನಿಮಾ ಮಾಡಿದಾಗ ಏನೆಲ್ಲ ಆಗುತ್ತೆ ಅನ್ನೋದು ನಾವು ನೋಡಿದೀವಿ. ಬಟ್ ಈ ಸರಿ ಆ ಎಲ್ಲೂ ಆ ಕಾಂಪ್ರಮೈಸ್ ಏನ್ ಇಲ್ದೇನೆ ಅದ್ಭುತವಾಗಿ ಬರುತ್ತೆ ಅನ್ನೋ ನಂಬಿಕೆ ಅಂತೂ ನಂಗೆ ತುಂಬಾ ಚೆನ್ನಾಗಿದೆ. 2 ವಾರ ಆಗಿದೆ ಆಲ್ರೆಡಿ ಕಿರಿಕು, ಅದು ನಡೀತಾ ಇರ್ಬೇಕಾದ್ರೆ ಇನ್ನೊಂದು ಸಿನಿಮಾ ಅನೌನ್ಸ್ ಆಗ್ತಿರೋದು ತುಂಬಾ ಖುಷಿ ಪಡೋ ವಿಚಾರ. ಜೊತೆಗೆ ತುಂಬಾ ಇವ್ರ ಧೈರ್ಯನ ಮೆಚ್ಚಲೇಬೇಕು. ಯಾಕೆ ಅಂದ್ರೆ ಎಲ್ಲ ಒಳ್ಳೆ ತಂಡ ಇಟ್ಕೊಂಡಿದ್ದಾರೆ, ಒಳ್ಳೇದಾಗ್ಲಿ. ಈ ಸರಿ ನಮ್ಮ ಸರ್ ಡೈರೆಕ್ಷನ್ ಮಾಡ್ತಿದ್ದಾರೆ. ಯಾಕಂದ್ರೆ ಅವರು ನಾವು ಲಾಸ್ಟ್ ಟೈಮ್ ವರ್ಕ್ ಮಾಡ್ಬೇಕಾದ್ರೆ ಹೇಳೋರು ನಮ್ಗೆ, ಹಂಗ್ ಮಾಡೋಣ ಅಪ್ಪಾಜಿ, ಹಿಂಗ್ ಮಾಡೋಣ ಅಂತೆಲ್ಲ. ಸೊ ಆ ಫ್ರೀನೆಸ್ ಕೊಟ್ಟಿದ್ದಕ್ಕೆ ನಮಗೂ ಆ ಕೆಲಸ ಮಾಡಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಕಾಯ್ತಿದ್ದೀನಿ ಈ ಸಿನಿಮಾದಲ್ಲಿ ನೈಜ ಘಟನೆಗಳನ್ನ ಇಟ್ಕೊಂಡು ಶೂಟ್ ಮಾಡ್ತೀವಿ ಅಂತೆಲ್ಲ ಅನ್ಕೊಂಡಿದ್ದಾರೆ, ಯಾವ ತರ ಬರುತ್ತೆ. ಯಾಕಂದ್ರೆ ಲಾಸ್ಟ್ ಟೈಮ್ ಆ ಫೈಟ್ ಎಲ್ಲ ನೋಡಿದಾಗ ನನಗೆ ಫಸ್ಟ್ ಟೈಮ್ ರವಿ ಅಣ್ಣ ನೋಡಿದಾಗ ನಿಜವಾಗ್ಲೂ ಅಣ್ಣ ನಾನು ನೀವು ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಸ್ಕ್ರೀನ್ ಮೇಲೆ ಕಾಣಿಸಿ ಆ ಫೈಟ್ ಎಲ್ಲ ನೋಡಿದಾಗ ತುಂಬಾ ಖುಷಿ ಆಯ್ತು. ಇದು ಡೆಡ್ಲಿ ಅಂದ್ರೆ ಇದು may be mass, full mass ಅನ್ಸುತ್ತೆ, ಹೆಸರೇ ಹೇಳೋ ತರ ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ. ಪ್ರೊಡ್ಯೂಸರ್ 4 ಜನಕ್ಕೆ ಒಳ್ಳೇದಾಗ್ಲಿ, ಈ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ಜೊತೆಗೆ ನಮ್ ರವಿ ಅಣ್ಣಂಗೂ ಒಳ್ಳೇದಾಗ್ಲಿ. ಆದಷ್ಟು ಬೇಗ ವರ್ಷಕ್ಕೆ 2-2 ಸಿನಿಮಾ ಮಾಡೋ ತರನೇ ಆಗ್ಲಿ.
Thank you, thank you.
ನಮಸ್ಕಾರ. ಮುಕ್ತಿನಾಗ ಟೀಮ್ ನಾವು. ಮುಕ್ತಿನಾಗದಿಂದ ಮೊದಲನೇ ಫಿಲಮ್ನ ಕರ್ನಾಟಕ ಜನತೆಗಳು ಬಹಳ ಯಶಸ್ವಿಯಾಗಿ ಆಶೀರ್ವಾದ ಮಾಡಿ ಹರಿಸಿದಿರಿ ನಾಯಕ ನಟನ ಮತ್ತು ಮುಕ್ತಿನಾಗ ಟೀಮ್ನ.
ಅದೇ ರೀತಿ ಧೈರ್ಯ ಮಾಡಿ ಎರಡನೇ ಫಿಲಮ್ನ ಇವಾಗ ಪೂಜೆ ಮಾಡಿದ್ದೀವಿ ಇವತ್ತು. ಯಶಸ್ವಿಗೊಳಿಸಬೇಕಾಗಿ ಹೃದಯಪೂರ್ವಕ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇಡೀ ಕರ್ನಾಟಕ ಜನತೆ ನಮಸ್ಕಾರ. ಇದೇ ಮುಂಚೆ ಒಂದು ಕಿರಿಕ್ ಅಂತ ಸಿನಿಮಾ ಮಾಡಿ ಅದು ಎರಡನೇ ವಾರ ರನ್ನಿಂಗ್ ಸಕ್ಸಸ್ಫುಲ್ ಕಾಣ್ತಾ ಇದೆ. ಇದೇ ರೀತಿ ತಿರ್ಗಾ ಇನ್ನೊಂದು ಡೆಡ್ಲಿ ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡ್ತಾ ಇದ್ವಿ. ಇದಕ್ಕೆ ಕಿರಿಕ್ ಎಷ್ಟು ಆಶೀರ್ವಾದ ಮಾಡಿದ್ರಿ ನಾವು ಕರ್ನಾಟಕ ಜನ, ಅದೇ ರೀತಿ ಈ ಸಿನಿಮಾಗೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.
ಕರ್ನಾಟಕ ಜನತೆಗೆ ತುಂಬ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಕಿರಿಕ್ ಸಿನಿಮಾ ಎರಡನೇ ವಾರ ಸಕ್ಸಸ್ಫುಲ್ ಕಾಣ್ತಾ ಇದೆ. ಇದಕ್ಕೆ ಸಪೋರ್ಟ್ ಆಗಿರೋರು ನಮ್ಮ ಮಾಧ್ಯಮದವರು ನಮಗೆ ಸಪೋರ್ಟ್ ಆಗಿ ತುಂಬ ನಿಂತಿದ್ದಾರೆ. ನಾನು ಅವ್ರಿಗೆ ಧನ್ಯವಾದಗಳು ಕೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೇ ಮುಕ್ತಿನಾಗ ಫಿಲಿಮ್ಸ್ ಬ್ಯಾನರ್ನಲ್ಲಿ ಇದು ಎರಡನೇ ಚಿತ್ರ. ನಮ್ಮ ರಾಜೇಶ್ ಅಣ್ಣವ್ರು ಇರ್ಬೋದು, ನಮ್ಮ ರಾಜೇಶ್ ಇರ್ಬೋದು, ಇನ್ನೊಬ್ಬರು ನಮ್ಮ ರಾಜೇಶ್ ದೇವಲಪುರ ಇರ್ಬೋದು, ನನ್ನ ಬ್ರದರ್ ಹರೀಶ್ ಇರ್ಬೋದು, ಎಲ್ಲರೂ ಒಗ್ಗೂಡಿ ಇನ್ನೊಂದು ಮತ್ತೆ ಒಂದು ಒಳ್ಳೆ ಸಿನಿಮಾ ಕೊಡೋಣ ಅಂತೇಳಿ ಎಲ್ಲರೂ ನನ್ನ ಬ್ಯಾನರಲ್ಲಿ ಮಾಡೋಕ್ಕೆ ಒಪ್ಕೊಂಡು ಈ ಪ್ರಾಜೆಕ್ಟ್ನ ಸಕ್ಸಸ್ಫುಲ್ ಮಾಡ್ಬೇಕಂತೇಳಿ ಇವತ್ತು ಟೈಟಲ್ ಲಾಂಚ್ ಮಾಡಿದ್ದೀವಿ. ನಮ್ಮ DX ಅವ್ರು ಇರ್ಬೋದು, ನಮ್ಮ ರಾಜೇಶ್ ಅಣ್ಣವರು ಮುಂದೆ ನಿಂತು ಇದೆಲ್ಲ ಪ್ರೊಡ್ಯೂಸರ್ ಆಗಿ ಅವರು ಸಾಥ್ ಕೊಡ್ತಾ ಇದ್ದಾರೆ. ನಮ್ಮ ಹರೀಶ್ ಶೆಟ್ಟಿ ಅವರು ಪ್ರೊಡ್ಯೂಸರ್ ಆಗಿ ಮತ್ತೆ ಈ ಸಿನಿಮಾಗೆ ಅವರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ನಮ್ಮ DX ಅವರು ಕೋ ಪ್ರೊಡ್ಯೂಸರ್ ಆಗಿದ್ದಾರೆ. ನಮ್ಮ ರಾಜೇಶ್ ದೇವಲಪ್ಪರ್ ಅವರು ಕೋ ಪ್ರೊಡ್ಯೂಸರ್ ಆಗ್ತಾ ಇದ್ದಾರೆ. ಇದು ಎಲ್ಲ ನಮ್ಮದು ಮುಂಚೆಯಿಂದನೂ ಒಂದು ತಂಡ ಇದು. ಈ ತಂಡ ಇನ್ನಷ್ಟು ಬಲಿಷ್ಠವಾಗಿ ನಾವು ಮುಂದೆ ಹೋಗ್ಬೇಕಂತ ಇದೀವಿ. ತಾವು ಮಾಧ್ಯಮದವರು ನಮಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ, ದಯವಿಟ್ಟು ಇನ್ನು ಮುಂದೆನೂ ಸಪೋರ್ಟ್ ಮಾಡಿ. Thank you.
ನಮಸ್ಕಾರ, ನಾನು ದೀಪಕ್ ಗೌಡ ಅಂತ ಹೇಳಿ. ಸೊ ಮೊದಲನೇ ಫಿಲಮ್ ಏನು ನೀವು ಕಿರಿಕ್ನ ನೋಡಿ ಆದೇಶ ಆಶೀರ್ವಾದ ಮಾಡಿದ್ರೆ ಕನ್ನಡ ಜನತೆ, ಎರಡನೇ ಫಿಲಮ್ಗೂ ಸ್ಫೂರ್ತಿ ನಾವು ಮಾಡ್ಲಿಕ್ಕೆ ನಮ್ಮ ರುದ್ರೇಶ ರಾಜೇಶಣ್ಣ ಅವರು. ಏನಕ್ಕೆ ಅಂತ ಅಂದ್ರೆ, ನಾವು ಮಂಡ್ಯ ಪ್ರೆಸ್ ಮೀಟ್ಗೆ ಹೋದಾಗ ಹಿರಿಯ ಪತ್ರಕರ್ತ ಒಬ್ರು ಒಂದು ಮಾತು ಹೇಳಿದ್ರು, ನಾಗರಾಜ್ ಅವರು ಅಂತ ಹೇಳಿ, ಜನಗಳನ್ನ ನೀವು ಥಿಯೇಟರ್ ಕರ್ಸೋ ತರ ಒಂದು ಫಿಲಮ್ ಮಾಡಿ, ಯಾಕೆ ಜನಗಳು ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಮ್ಗೊಂದು ಕ್ವಶನ್ ಮಾಡಿದ್ರು. ಅದಕ್ಕೆ ನಾವೊಂದು ನೀವು ಉರ್ದುಂಸದಿಂದ ಜನಗಳು ಬರ್ತಾರೆ ಅಂತ ಅಂದು, ಇಲ್ಲ ನಂದಲ್ಲ, ನೀವು ಕಲರ್ ಸೀಕರ್ನ ಕರಿಬೇಕಾದ ನಿಮ್ ಧರ್ಮ, ಆ ತರ ಒಂದು ಮೂವಿ ಮಾಡಿ ಅಂತ ಹೇಳಿದಾಗ ನಮ್ಮ ರಾಜೇಶ್ ಅವರು ಒಂದು ರಾ ಫಿಲಮ್ ತರನೇ ಮಾಡ್ಬೇಕು ಅಂತ ಹೇಳಿ ಒಂದು ಪ್ಲಾನ್ ಮಾಡ್ಕೊಂಡು ನಮ್ಮ ತಂಡಕ್ಕೆ ಬಂದು ಡಿಸ್ಕಷನ್ ಮಾಡಿ, ಇಲ್ಲ ಮಾಡಿದ್ಮೇಲೆ ಇನ್ಮೇಲೆ ಅದೇ ತರ ಮಾಡೋಣ, ಪತ್ರಕರ್ತರು ನಮ್ಗೊಂದು ಒಳ್ಳೆ ಇಂಟೆನ್ಷನ್ ಕೊಟ್ಟಿದ್ದಾರೆ, ಒಂದು ಉದ್ದೇಶ ಹೇಳಿದ್ದಾರೆ, ಅದ್ರ ಪ್ರಕಾರವಾಗಿ ಇನ್ಮೇಲೆ ಜನಗಳನ್ನ ಕರ್ಸೋ ಮೂವಿನೇ ಮಾಡೋಣ, ಜನಗಳು ಮೆಚ್ಚಂತ ಮೂವಿ ಮಾಡೋಣ ಅಂತ ಹೇಳಿ ನಮ್ಗೆ ಪ್ರೋತ್ಸಾಹ ನೀಡಿದ್ದು ನಿಮ್ಮ ಮಾಧ್ಯಮದ ಅವ್ರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಸೊ ಅದೇ ರೀತಿಯಾಗಿ ಎರಡನೇ ಮೂವಿನ ಲಾಂಚ್ ಮಾಡ್ತಾ ಇದೀವಿ. ನಿಮ್ಮ ಆಶೀರ್ವಾದ, ಕನ್ನಡ ಜನದ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಬೇಕು ಅಂತ ನಾನು ಕೇಳ್ಕೊತೀನಿ. Thank you.